Karna ಧಾರಾವಾಹಿ ಶುರುವಾಗಿ ಕೆಲವೇ ದಿನಗಳಾದ್ರೂ ಜನಪ್ರಿಯತೆ ಜೋರಾಗಿದೆ. TRP ರಾಕೆಟ್ ವೇಗದಲ್ಲಿದ್ದು ಎರಡಂಕಿ ದಾಟಿದೆ. ಜನಮನ ಗೆದ್ದಿರುವ ಜೀ ಕನ್ನಡ ವಾಹಿನಿಯ ಕರ್ಣ ಧಾರಾವಾಹಿ ಈಗಾಗಲೇ ಪ್ರಥಮ ಸ್ಥಾನದಲ್ಲಿದೆ. ಕನ್ನಡ ಕಿರುತೆರೆಯ TRಪಿಯಲ್ಲಿ ಸೆನ್ಸೇಷನ್ ಕ್ರಿಯೇಟ್ ಕೂಡ ಮಾಡಿದೆ. ಇನ್ನು ಜೀ ಕನ್ನಡ ವಾಹಿನಿಯಲ್ಲಿ ಹೊಸದಾಗಿ ಆರಂಭವಾದ ಕರ್ಣ ಧಾರಾವಾಹಿಯು ಪ್ರಾರಂಭದಲ್ಲಿಯೇ ಕೆಲ ಅಡೆತಡೆಗಳನ್ನ ಎದುರಿಸಿತ್ತು. ಆದರೆ ಈ ಎಲ್ಲ ಕಷ್ಟಗಳನ್ನ ಮೀರಿ ಧಾರಾವಾಹಿಯು ಈಗ ಜನಮನವನ್ನ ಗೆದ್ದಿದೆ. ಇನ್ನು ಕರ್ಣ ಸೀರಿಯಲ್ನಲ್ಲಿ Kiran Raj, Bhavya Gowda ಹಾಗೂ Namratha Gowda ಅವರು ಮುಖ್ಯ ಪಾತ್ರದಲ್ಲಿ ನಟಿಸುತ್ತಿದ್ದಾರೆ. ಅವರ ಅಭಿನಯ, ಧಾರಾವಾಹಿಯ ಶೈಲಿ, ಹಾಡುಗಳು, ಫೈಟ್ ಸೀನುಗಳು, ದೃಶ್ಯಕಲೆ ಮತ್ತು ಕಥೆಯ ತಿರುವುಗಳು ಎಲ್ಲವೂ ಪ್ರೇಕ್ಷಕರಿಗೆ ನೇರವಾಗಿ ಹೃದಯವನ್ನ ತಟ್ಟಿದೆ. ಈಗ ಈ ಧಾರಾವಾಹಿ 10+ TRP ಪಡೆದು ಎರಡನೇ ವಾರಕ್ಕೂ ಅಗ್ರ ಸ್ಥಾನದಲ್ಲಿದೆ ಎಂಬುದು ಒಂದು ದೊಡ್ಡ ಸಾಧನೆಯಾಗಿದೆ. ಇನ್ನು ಕರ್ಣನ ನಂತರ ಎರಡನೇ ಸ್ಥಾನದಲ್ಲಿರುವುದು ಅಣ್ಣಯ್ಯ ಧಾರಾವಾಹಿ. ಇನ್ನು ವಿಕಾಸ್ ಉತ್ತಯ್ಯ ಮತ್ತು ನಿಶಾ ರವಿಕೃಷ್ಣನ್ ಅವರ ಅಭಿನಯವನ್ನ ಪ್ರೇಕ್ಷಕರು ಮೆಚ್ಚಿಕೊಂಡಿದ್ದಾರೆ. ಕುಟುಂಬ ಬಂಧಗಳ ಬಗ್ಗೆ ಹೇಳುವ ಈ ಕಥೆಯು ದೊಡ್ಡ ಮಟ್ಟದಲ್ಲಿ ಜನಪ್ರಿಯವಾಗಿದೆ. ಇನ್ನು ಮೂರನೇ ಸ್ಥಾನದಲ್ಲಿ ಲಕ್ಷ್ಮೀ ನಿವಾಸ ಧಾರಾವಾಹಿಯು ಮುನ್ನಡೆಯುತ್ತಾ ಇದೆ. ಈ ಧಾರಾವಾಹಿಯು ಸುಂದರ ಮನೆತನದ ಕತೆ, ಸಂಸ್ಕೃತಿಯ ಸಾರವನ್ನು ಒದಗಿಸುತ್ತದೆ. ಇನ್ನು ನಾಲ್ಕನೇ ಸ್ಥಾನ ಪಡೆದಿರುವ ನಾನಿನ್ನ ಬಿಡಲಾರೆ ಎಂಬ ಧಾರಾವಾಹಿ ಒಂದು ವಿಭಿನ್ನ ಪ್ರಯೋಗ, ಹಾರರ್ ಶೈಲಿಯ ಕತೆ, ಮಾಟ ಮಂತ್ರದ ಹಿನ್ನೆಲೆ, ಕಠಿಣ ಕಥಾ ತಿರುವುಗಳಿಂದ ಇದು ಕೂಡ ಗಮನವನ್ನ ಸೆಳೆದಿದೆ. ಇನ್ನು ಐದನೇ ಸ್ಥಾನದಲ್ಲಿ ಅಮೃತಧಾರೆ ಇದೆ. ಇತ್ತೀಚೆಗೆ ಬಂದಿರುವ ಕಥಾ ತಿರುವುಗಳು, ಉದ್ವಿಗ್ನ ಪ್ರಸಂಗಗಳು ಪ್ರೇಕ್ಷಕರ ಗಮನವನ್ನ ಸೆಳೆದಿದೆ. ಇನ್ನು ಜನರ ಬೆಂಬಲ, ಮೆಚ್ಚುಗೆ, TRP ಇವೆಲ್ಲವನ್ನ ಹೇಗೆ ಮುಂದುವರಿಸ್ತಾರೆ ಅನ್ನೋದು ಇದೀಗ ಕರ್ಣ ಧಾರಾವಾಹಿ ತಂಡಕ್ಕೆ ಸವಾಲು ಎದುರಾಗಿದೆ. ಮುಂದಿನ ವಾರಗಳಲ್ಲಿ ಇಡೀ ಧಾರಾವಾಹಿಗಳ ರೇಸ್ ಹೇಗಿರುತ್ತೆ, ಕರ್ಣ ತಮ್ಮ ಸ್ಥಾನವನ್ನ ಕಾಯ್ದುಕೊಳ್ತಾನ ಎಂಬ ಕುತೂಹಲವೇ ಇಡೀ ಧಾರಾವಾಹಿ ಜಗತ್ತಿಗೆ ಹೊಸ ಉತ್ಸಾಹವನ್ನ ತಂದಿದೆ. ಇನ್ನು ವೀಕ್ಷಕರೇ, ಕರ್ಣ ತನ್ನ ಸ್ಥಾನವನ್ನ ಕಾಯ್ದುಕೊಳ್ತಾನ? ಕಮೆಂಟ್ ಮಾಡಿ ತಿಳಿಸಿ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.